ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಅರೆ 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 ಮಂಜುನ ಅಣ್ಣ, ಕ್ಯೂ ಮಂಜುನ ಅಣ್ಣ, ಇಷ್ಟೊಂದು ಕಷ್ಟ ಆಗಿ ಬಿದ್ಬಿಟ್ಟಿ ಒಂದ್ ಎರಡು ಅಂದ್ಬಿಟ್ಟಿ ವ್ಯಾಯಾಮಗೆ ಮಾಡ್ಬಿಟ್ಟೈತೆ ಇಲ್ಲ ಎಕ್ಸರ್ಸೈಸ್. ಕ್ಯೂ ಮಂಜುನ ಅಣ್ಣ. ಲೋಪಾಸ ಯಾತದ್ ಗೊತ್ತೇನ, ನಮ್ ಚರಣಿ ಚರಂಡಿ ಇದೆ ನಾವು ಚರಣ, ನಾನು ಐವತ್ತು ಡಿಪ್ಸ್ ಹೊಡೆಯಕ್ಕೆ ಹೇಳಿದ್ದೇನೆ ಕಣ, ಅದಕ್ಕೆ ಹೊಡಿತಾ ಇದ್ದೀನಿ. ಅರೆ ಮಂಜುನ ಅಣ್ಣ, ಅವ್ರದ್ದು ಹೇಳ್ಬಿಟ್ಟು ಅಂತ ನಿಮ್ದು ಹೊಡ್ಬಿಟ್ಟೈತೆ ಎಲ್ಲ. ಅರೆ ಹುರ್ಕೋ ಮಂಜುನ ಅಣ್ಣ, ಸ್ಟಾಪ್ಗೆ ಮಾಡು, ಅವ್ರದ್ದು ಬಂದು ಹೇಳ್ಬಿಟ್ಟೈತೆ ಅಂತ ನಿಮ್ದು ಡಿಪ್ಸ್ಗೆ ಹೊಡ್ಬಿಟ್ಟೈತೆ. ಅರೆ ಕೈಗೆ ಕಾಲ್ಗೆ ಎಲ್ಲ ನಾವ್ಗೆ ಬಂದ್ಬಿಟ್ಟಿ ಜರಾಗೆ ಬಂದ್ಬಿಟ್ಟೈತೆ. ಏ ಛೋಡ ಮಂಜುನ ಅಣ್ಣ. ಎಲೆ ನೀನ ಒಂದ್ರ ಓಟ ಕಣ್ಣ ಕೂಗ್ಳಲ್ಲ ಪಾಶ ಅಮ್ಮ. ನಾನು ಮಗ್ಲಿಂದ ಹೇಳ್ತಾನೆ ಇದೀನಿ, ಕೈ ಕಾಲು ಎತ್ಲನ ತೀರಿಕೊಂಡು ಉಣ್ಗಿಣಿಕೆತು ಎದ್ ಬರಲ್ಲ ಪಂಡ್ರ ಪಟ್ಟು ಅಂತಾನ. ಅದ್ಯಾತ ಮಾಡ್ತೀನಿ ಮಾಡ್ತೀನಿ ಅಂತಾನ, ಅವಾಗ್ಲಿಂದ ನಾ ಡ್ಯಾನ್ಸ್ ಮಾಡ್ತಾನ ಮೈಕೊಂಡು. ವಿಜಯ್, ಇದು ಡ್ಯಾನ್ಸ್ ಅಲ್ಲ, ಎಕ್ಸರ್ಸೈಜು ಎಕ್ಸರ್ಸೈಜು, ವ್ಯಾಯಾಮ ವ್ಯಾಯಾಮ ಅಂತಿರಲ್ಲ ಹಂಗೆ ಹಿಂಗೆ ಹಿಂಗೆ ಒಂದ್ ಐವತ್ ದಿನ ಐವತ್ತೈವತ್ತು ಡಿಪ್ಸ್ ಹೊಡಿತಿದ್ರೆ ನಾನು ಬಾಡಿ ಬಿಲ್ಡರ್ ಆಗ್ತೀನಿ. ಅಯ್ಯ ಅಯ್ಯ, ಬಾಡಿ ಇಕ್ಕೆಮಕ್ಕೆ ಹಿಂಗ್ ಮೈ ಕೈ ಎಲ್ಲ ನೋವು ಮಾಡ್ಕೊಂಬೇಕು. ಹಾ, ನಿಮ್ಮ ಅಮ್ಮಯ್ಯ ನೆನ್ನೆ ಕೆರೆ ತಕ ಹೋಗಿ ಎಲ್ಲನ ಒಕ್ಕೊಂಡು ಒಣಗಿಸ್ಕೊಂಡ್ ತಕೊಂಬಂದು ಮಡ್ಸಿಕ್ಕಿದಾಳೆ, ಹೋಗಿಕ್ಕೆ. ಹ್ಮ್ ಪಾಸ, ಈ ಒದ್ದಿಗ್ ನೀನ ಒಂದ್ರ ಹೊಟ್ಟೆ ಅಲ್ಲ ತಿಳ್ಕೊಂಬಂಗೆ. ಆ ಮಂಜುನ ಅಣ್ಣ, ಮೈ ಬೋಲ್ತ ಮೈ ಬೋಲ್ತ. ಅರೆ ಪುಟ್ಟಂದ ರಂಗಜ್ಜಿ, ಬಾಡಿ ಅಂತ ಅಂದ್ರೆ ಬಿಕ್ಕಂತೈತೆ ಇಲ್ಲ ಬನೀನು ಅದ್ಗೆ ಇಲ್ಲ. ಅರೆ ಬಾಡಿ ಅಂತ ಅಂದ್ರೆ ಪೈಲ್ವಾನ್ಗೆ ಪೈಲ್ವಾನ್ಗೆ ಇರಲ್ಲ, ಮೈಗೆ ಕೈಗೆ ಎಲ್ಲ ಗಟ್ಟಿಗೆ ಹಾಕ್ಬಿಟ್ಟಿ ಕಲ್ಗೆ ಕಲ್ಗೆ ತರ ಆಗ್ಬಿಟ್ಟೈತೆ. ಆ ಹಂಗೆ ಹಂಗೆ ಆಗ್ಬೇಕು ಅಂತ ಐತೆ ಮಂಜಿನ ಅಣ್ಣ. ಹಿಂಗೆ ಎಲ್ಲ ಮಾಡಿ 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 ಮಾಡ್ಬಿಟ್ಟಿ ಆ ಮೈಗೆ ಕೈಗೆ ಎಲ್ಲ ಪೈಲ್ವಾನ್ಗೆ ಪಾಪಣ್ಣಗೆ ಇಲ್ಲ, ಹಂಗೆ ಆಗ್ಬಿಟ್ಟೈತೆ ಮಂಜಿನ ಅಣ್ಣ. ಆಹಾ ಹಾ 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 ಹಾ, ಇದೊಂದು ಬಾಕಿ ಇತ್ತು. ಹಾ, ಇನ್ನೆಲ್ಲ ಆಗಿದ್ದ, ಇದೊಂದು ಬಾಕಿ ಇತ್ತು. ಇದರ ಆಸೆಗೆ ಯಾತನ ತಕೊಂಡು ಎಷ್ಟು ದಿನ ನೋಡಿತ್ಲಿಂದಾನೆ. ಏ ತಾರ್ಕಲದ್ದಿ ಒಂದ್ರ ಓಟ, ಅವ್ನ್ ಚರಣ ಬರ್ಲಿ ಒಂದ್ರ ಓಟ ಆಸೆಗೆ ಅವ್ನ್ ಬರೋ ತಕ ಹಿಂಗ್ ಮಾಡ್ತಿರ್ಬೇಕು, ಇಲ್ಲ ಅಂದ್ರೆ ಕೋಳಿ ತೋರ್ಸಲ್ಲ. ಹ್ಮ್, ನಿಂಗೆ ಹೆಂಗ್ ಗೊತ್ತು ನಂಗ್ ಕಷ್ಟ.
ಲೋ ಪಾಸ, ಏನ್ ಸರ್ ನೀನು? ಮಂಜುನಾಥ ನಮ್ದು ಹೆಣ್ಸ್ ಬಿಟ್ಟೈತೆ, ನಮ್ದು ಹೆಣ್ಸ್ ಬಿಟ್ಟೈತೆ. ಏಕ್ ದೋ ತೀನ್ ಚಾರ್ ಪಾಂಚ್, ಏಕ್ ದೋ ತೀನ್ ಚಾರ್ ಪಾಂಚ್ ಸಾತ್ ಆಟ್ ನौ ದಸ್ ಗ್ಯಾರ ಬಾರ ತೇರ. ಮಂಜುನಾಥ ಹೆಂಗೆ? ಅಯ್ಯೋ ಟಿ ಟಿ ಪಿ ನನ್ನ ಮಗನೇ, ನೂರು ರೂಪಾಯಿಗೆ ಏಳು ಸಲ ಅಂತಂದ್ರೆ ಗಾನ ಬಿಡ್ತಿದ್ದೆ. ಕಾಲ್ ಕಡೆಗಿದೆಯಾ ಜಾಡ್ಸೋ ಅದಿತಿ ನೋಡಿ ತಿಂದಾನೆ. ಸಾರಿ ಮಂಜುನಾಥ, ಅದು ಏಕದ ತಿಂಗೆ ಹೇಳ್ತಿತ್ತು ಇಲ್ಲ, ಸಡನ್ ಆಗಿ ಆ ಗಾನ ಗ್ಯಾಪ್ನಾಗೆ ಬಂದ್ಬಿಟ್ಟು ಹಂಗೆ ನಮ್ದು ಬಿಟ್ಬಿಟ್ಟು. ಹಾ ಹಂಗೆ ಬಿಟ್ಬಿಟ್ನಿ ಅಂತ ತೋದಿತಿಂದ ಬಿಡ್ತೀನಿ ನೋಡ್ ನಾನು. ನೇರಪ್ಪಾಗೆ ಸಾವನ್ ಯಾರು? ಠೀಗ ಬಂದಿನ ಅಣ್ಣ, ಠೀಗ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಲೇ ಪಾಸ, ಯಾರೋ ನಿನಗೆ ಒಂದು ಎರಡು ಹೇಳೋದು ಹೇಳ್ಕೊಂಡ್ ಕೊಟ್ಟಿದ್ದು? ಆ ಅವ್ರಿಗೊಂದ ನೊಬೆಲ್ ಪಾರಿತೋಷಕ ಕೊಡಿಸ್ಬೇಕು ಕಣ. ಹ್ಮ್ ಐಸ ಕ್ಯಾಮಂದಿನ ಅಣ್ಣ, ಅಷ್ಟು ಚೆನ್ನಾಗಿ ನಮ್ದು ಒಂದು ಎರಡ್ಗೆ ಹೇಳ್ಬಿಟ್ಟು. ಹ್ಞೂ ಕಣಪ್ಪ, ಬಹುಶಃ ಕೇಳ್ತ. Oh my God Manju, what are you doing? ಇಲ್ಲ ಇವನೇ ಯಾರಲ್ಲ ಇವನು ಬಂದು ನಾನು ಇಲ್ಲಿ ಕಷ್ಟಪಟ್ಟು ವ್ಯಾಯಾಮ ಮಾಡೋದು ನೋಡ್ತಾ ಇದ್ದಾನೆ. What are you doing ಅಂತಾನೆ. ಕಣ್ಣು ಐಸ್ ಕಾಮಲ್ವ ನಿಂಗೆ? ಏನ ಡೂಯಿಂಗ್ ಡೂಯಿಂಗ್ ಎಕ್ಸರ್ಸೈಸ್ ಬೆಳ್ ಬೆಳಿಗ್ಗೆ ಎದ್ದಿಂಗ್. ಹ್ಮ್ ನೀನ್ ಬರೋ ಐವತ್ತು ಹೇಳಿದ್ದೆ ಅಲ್ವೇ? ನಾನ್ ನೂರ್ ನೂರ್ ಡಿಪ್ಸ್ ಆಡಿದೀನಿ, ಕೇಳ್ಬೇಕಾದ್ರೆ ಪಾಯ್ಸನ್. Oh my God Manju, stop stop, ಸಾಕು ಸಾಕು, ಸ್ಟಾಪ್ ಮಾಡು. ಓವರ್ ಎಕ್ಸರ್ಸೈಸ್ ಮಾಡಿದ್ರೆ ಬಾಡಿ ಪೇಯ್ನ್ ಆಗುತ್ತೆ, ಸ್ಟ್ರೈನ್ ಆಗುತ್ತೆ, ಆಮೇಲೆ ಹೆಲ್ತ್ ಅಪ್ಸೆಟ್ ಆಗುತ್ತೆ. ಸ್ಟಾಪ್ ಮಾಡು. ಇದೆಲ್ಲ ಆಕೈತೆ. ಏ ಏನಾಗಲ್ಲ ಬಿಡ. ಹೆಂಗ ಇವಾಗ ಕೋಳಿ ಸಾರು ಮಾಡಿದ್ವಿ ಇವತ್ತು. ಕೋಳಿ ಸಾರಾಗ ಒಂದ್ ಮುದ್ದೆ ಮಾಡಿದ್ರೆ ಹೆಲ್ತ್ ಅಪ್ಸೆಟ್ ಆಗಲ್ಲ, ಅಮ್ಸೆಟ್ ಆಗಲ್ಲ. ಹ್ಮ್ ಲೋ ಆತಿರ್ಲಿ ಕಣೋ ಚರಣ, ಅಮ್ಮಂಗೆ ಹೇಳ್ದೆ ಕೋಳಿ ತಗೊಂಬರ್ತೀವಿ ಅಂತಾನೆ. ಹಾ, I informed yesterday night only. ರಾತ್ರಿನೇ ನಾನು ಹೇಳಿದ್ದೆ. ಆ ಪುಟ್ಟು ಅಜ್ಜಿಗೂನು ಸುಸು ಆಂಟಿ ಹೇಳಿದಾರಂತೆ, ನೀನ್ ವಿಚಾರಿಸ್ಲಿಲ್ವಾ? ಹಾ, ನಮ್ಮ ಅಜ್ಜಿ ಹೇಳೈತೆ ನಮ್ಮ ಅಮ್ಮಯ್ಯ. ಹೋಜಯ್ ಹೋಜಯ್, ಅಲ್ಲ ಕಣಜ್ಜಿ, ಅವ ಅಮ್ಮಯ್ಯ ಕೋಳಿ ತಕೊಂಬರೋ ಇವತ್ತು ಕೋಳಿ ಸಾರು ಮಾಡೋಣ ಅಂತಾನೆ, ನಿನ್ ಕೈಲಿ ಹೇಳಿದ್ದೆ ಅಂತೆ, ಒಂದ್ ಮಾತು ಹಂಗಂಬ್ಲಿಲ್ವಲ್ಲ ಅಜ್ಜಿ? ಎಲೆ ಹ್ಞೂ ಕಣ ಪಾಪ, ರಾತ್ರಿ ನನ್ ಕೈಲಿ ಹಂಗೊಂದಿಲ್ಲಪ್ಪ ನಿಮ್ಮ ಅಮ್ಮಯ್ಯ. ಹ್ಮ್ ಅದೇ ಇವನು ಹುಡುಗ ಬೇರೆ ಬಂದ ಚರಣ ಪಾಪ. ನಮ್ಮ ಮುಂಜಣ್ಣಗುನು ಮನೆಗೆ ಅಲ್ಲೇನ ಕೋಳಿ ಸಾರು ಮಾಡಿ ಜಾಸ್ತಿ ದಿನ ಆಗಿತ್ತು. ನಾಳೆಗೆ ಹಂಗುನ ಭಾನುವಾರ ಐತೆ, ತೋರಿಸಿ ಸಾರು ಮಾಡಿಕ್ಕನ ಉಮ್ತಾರೆ ಅಂತ ಹೇಳಿದ್ಲಪ್ಪ.
ಮತ್ತೀಗ ನನ್ಗೆ ಹೇಳ್ಬೇಕು ತಾನೆ? ಆ ಈ ನನ್ನ ಮಗ ಹೇಳಿದ್ದ ಅಂತ ನಾನು ನೂರೈವತ್ತು ಡಿಪ್ಸ್ ಹೊಡೆದು ಕೈಯೆಲ್ಲ ಪಡ ಹೇಳ್ತಾವೆ. ಈ ಒಜ್ಜಿ ಸುಮ್ಮ ಕುತ್ಕೊಂಡು ಆಟ ನೋಡ್ತಿದ್ದೆ ಆಟನ. ಹಾ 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 ನನ್ನ ನಿಲ್ಸಲ್ಲ ಸಾಕು. ಅದ್ ಯಾತದ್ದದು ಏನ್ ಮಾಡ್ತಿದ್ದೆ ಹಂಗೆ ನಾ ಕೂತ್ಕೊಂಡು ಡ್ಯಾನ್ಸ್ ಆಡ್ತಿದ್ದೆ ಅಂತ ಅಂದಿದ್ಕೆ ನೀನು ಏ ಇಲ್ಲ ಕಣೋಜೆ, ನಾನು ಹೊಡಿಬೇಕು ಕಣೋಜೆ ಅಂತ ಅಂದೆ ಪಾಂಡ್ರಪಟ್ಟು ಏನ. ಆ ಈಗ ನನ್ನೇ ಕೇಳ್ತಾನೆ. ಥೂ, ನಾನೇ ಫಸ್ಟ್ ಕೇಳ್ಬೇಕಾಯ್ತು. ಸಿಟ್ಟ ಬಿಡು, ನನ್ನ ಕೈಗೆ ಪೈಲ್ವಾನ್ ಬಲ ಬಂದಿರ್ತೈತೆ ನೂರೈವತ್ತು ಡಿಪ್ಸ್ ಹೊಡೆದಿರಕ್ಕೆ. ಇರ್ಲಿ ಬಿಡು. ಹ್ಮ್ ಬಾರಜಿ ಹೋಗಿ ಮುಲ್ಲ ಮುಲ್ಲ ಸಾಹೇಬ್ರ ಅಂಗಡಿಗೆ ಹ್ಮ್ ಕೋಳಿ ಕಟ್ ಮಾಡಿಸ್ಕೊಂಡು ಒಂದ ಹ್ಮ್ ತಕೊಂಬರ ನಡಿಯೋದಿ ನಾನೇ ನಿನ್ನ ಹೋಗಿ. ಎಲೆ ಹೋಗ ಮಂಜ ಅತ್ತ, ನನಗೆ ನಡಿಯಕ್ಕಾಗಲ್ಲಪ್ಪ. ಯಾಕನೋ ಈಗ ಎಳದಿಂದನ ಮೊಣಕಾಲಿಂದ ಮ್ಯಾಕೆ ನೋಯ್ತೈತೆ ಅಂದ್ರೆ ಅಲ್ಲಿ ಕಡೆ ಕಣ ಹಂಗ ನೋಯ್ತೈತೆ. ನನ್ನ ಕೈಲಿ ಅಜ್ಜೆ ಎತ್ತಿಕ್ಕಕ್ಕಾಗಲ್ಲಪ್ಪ. ನೀನೇನ ಅವನ ಪಾಪ ಚರಣನನ್ನು ಪಾಶನ್ನು ಕರ್ಕೊಂಡು ಸಾಹೇಬ್ರ ಅಂಗಡಿ ತಕ ಹೋಗಿ ಒಂದ ಚೆನ್ನಾಗಿರೋದ್ನ ಕತ್ರಸ್ಕೊಡ್ರಿ ಸಾಹೇಬ್ರೆ ಕೋಳಿನ ಅಂತ ಅಂದು ಹ್ಮ್ ಕತ್ರಸ್ಕೊಂಬ ಓಡಾಗಪ್ಪ. ನನ್ನ ಕೈಲಿ ದೇವ್ರಾಣೆ ಆಗಲ್ಲ ಕಣಪ್ಪ ಮುಂದೆ. ಹೌದೇ, ನೀನೇ ಹಿಂಗಂದ್ರೆ ಹಂಗತಿ? ಆ ನಮಗಲ್ಲಿ ಕೋಳಿ ಎಂತದು ಎಂತದ್ನ ತಕೊಂಬೇಕು ಎಂತದ್ನ ತಕೊಂಡು ಕತ್ರಸಿಸ್ಬೇಕು ಅಂತ ನಮ್ಗೆ ಹೆಂಗ್ ಗೊತ್ತಾಕೈತಿ? ಓಹೋ, ಬಂದ್ ನೀನು ಇಂಥದ್ ಕೋಳು ಈ ಚೆನ್ನಾಗಿ ಮೂಳ್ ಬಿಟ್ಕೊಂಡೈತೆ ಅಂತ ಎಲ್ಲ ಹೇಳ್ತಾ, ನಮ್ಗೆ ಯಾತು ತಿಳಿಯಲ್ಲ ಪಲ್ಯ. ಹ ಬೇಷ್ ಹಾಕಿರೆ ಹಂಗೆ ಕಟಾಪಟ ಅಂತ ತಿಂತೀವಿ ಅಷ್ಟೇನೆ. ಕೋಳಿ ಯಾವ್ದು ಕತ್ರಸಿಸ್ಬೇಕು ಅನ್ನೋದು ನಮಗ್ ಗೊತ್ತಾಗಲ್ಲ ಕಣದೇ, ಅದ್ ಕೇಳ್ತಿರೋದ್ ನಾನು. ಆ ಏಯ್ ನಾನು ಫೋನ್ ಮಾಡಿ ಹೇಳ್ತೀನಿ ಅವಯ್ಯ ಮುಲ್ಲ ಮುಲ್ಲ ಸಾಹೇಬ್ರಿಗೆ ನಾನು ಫೋನ್ ಮಾಡಿ ಹೇಳ್ತೀನಿ. ಆ ಒಂದ ಎರಡು ಕೆ ಜಿ ಇರೋದೊಂದ ಬೈಲಾರ್ ಕೋಳಿ, ಹಾ ಎಂತದಲ್ಲ ಬೈಲಾರ್ ಕೋಳಿನ ಆ ಕಟ್ ಮಾಡಿಸ್ಕೊಂಡು ಬಾ ಹೋಗ್ರಿ. ಅವಯ್ಯ ಆ ಒಳ್ಳೆನೇನ ಹಂಗೆಲ್ಲ ಮೋಸ ಪಾಸ ಮಾಡಲ್ಲ ತೂಕ್ತಾಗೆ ಪಾಕ್ತಾಗೆ. ಹೋಗ್ರಿ ನಾನು ಹೇಳ್ತೀನಿ. ಆ ಅಲ್ಲಿ ಹೋಗಿ ನಮ್ಮ ಅಜ್ಜಿ ಫೋನ್ ಮಾಡಿದ್ದೆ ಅಂತೆಲ್ಲ ಅಂತ ಒಂದು ಹ್ಮ್ ಕಾತ್ರಸ್ಕೊಡ್ತೈತೆ ಹೋಗ್ರಪ್ಪ. ಯಾ ಈ ಅಜ್ಜಿ ಬೊರೆ ಇಂಥದೆಯ. ಆ ಸರಿ ಬಿಡು, ಅಸಟ್ಗೆ ಚೆನ್ನಾಗಿರೋದ್ ಕತ್ರಸು ಅಂತ ಹೇಳು ಸರಿನಾ? ಹ್ಮ್ ಬಾರ ಚರಣ ಪಾಶ ಹೋಗಿ ಸಾಹೇಬ್ರ ಅಂಗಡಿಗೆ ಒಂದ್ ಕೋಳಿನ ಕತ್ರಸಿಸ್ಕೊಂಬರಂ ಬರ್ರಿ. ಚರಣ ಚರಣ ನೋಡ್ಕೊಳ್ಳೋ, ಇಡೀ ನಮ್ಮ ಊರ್ಗಿರೋದು ಇದೊಂದೇ ಕೋಳಿ ಅಂಗಡಿ. ಹ್ಮ್ ಇವ್ರೇ ಮುಲ್ಲ ಮುಲ್ಲ ಸಾಹೇಬ್ರು ಅಂತಾನೆ. ಹ್ಮ್ ಹ್ಮ್ ಬಲ್ ಚೆನ್ನಾಗಿರ್ತೈತೆ ಇವ್ರ ಅಂಗಡಿ ಕೋಳಿ ತಕೊಂಬಂದ್ರೆ. ಹ್ಮ್ ಹ್ಮ್ ಯಾ ಮಂಜು, ನೋಡ್ತಾ ಇದ್ದೀನಿ, ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಕೋಳಿ ಕೋಳಿನೂ ಕೂಡ ಅಷ್ಟೇ ತುಂಬಾ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ತುಂಬಾ ಹೈಜಿನಿಕ್ ಆಗಿದೆ ಪ್ಲೇಸ್. ಹಾ ಯಾ ಯಾ ಯಾ.
ಕ್ಯಾರೆ ಮಂಜ, ಯಾವ್ದೋ ಛಕ್ರಾಗೆ ಕರ್ಕಂಡಿ ನಮ್ದು ದುಕಾನ್ಗೆ ಹತ್ರ ಬಂದ್ಬಿಟ್ಟೈತೆ, ಕ್ಯಾ ಸಮಾಚಾರ?
ನೋಡು ನೋಡಿ ಅಣ್ಣಗಿರ ದುರಹಂಕಾರ ನೋಡು. ಹಾ, ಅದನ್ನು ಮುಚ್ಚಿ ಫೋನ್ ಮಾಡಿ ಹೇಳಿರ್ತೈತೆ, ಆದ್ರನು ಯಾರನ್ನ ಕರ್ಕೊಂಬಂದಿದ್ದ ಅಂತ ಕೇಳ್ತೈತಲ್ಲ. ತಡಿ ಮಾಡ್ತೀನಿ. ಹೇ ಮುಲ್ಲ ಮುಲ್ಲಣ್ಣ, ಮುಲ್ಲ ಮುಲ್ಲಣ್ಣ, ನಮ್ಮ ಅಜ್ಜಿ ಫೋನ್ ಮಾಡಿ ಹೇಳಿರ್ಲಿಲ್ವೇ ಪುಟ್ರಂಗಜ್ಜಿ? ಹ್ಮ್ ನಮ್ಮ ಹುಡುಗ ಬತ್ತಾನ ಮಂಜ, ಒಂದ್ ಚೆನ್ನಾಗಿರೋದ್ನ ಕೋಳಿನ ಕಟ್ ಮಾಡ್ಕೊಂಡ್ ಕೊಡು ಅಂತಾನ ಹೇಳ್ತೀನಿ ಅಂತ ಹೇಳಿತ್ತು. ನಿನಗ್ ಫೋನ್ ಮಾಡಿರ್ಲಿಲ್ವ ನಮ್ಮ ಅಜ್ಜಿ?
ಅರೇ ಕರೆಕ್ಟ್ ಐತೆ ಮಂಜ, ಆ, ಇವತ್ತು ಭಾನುವಾರಗೆ ಇಲ್ಲ, ಗಿರಾಕಿ ಜಾಸ್ತಿ ಇದ್ರು, ಅದಕ್ಕೆ ನಿಮ್ದು ಅಜ್ಜಿ ಫೋನ್ಗೆ ಮಾಡಿದ್ದು ಮರ್ತೆ ಹೋಗ್ಬಿಡ್ತು ನಮ್ದು. ಆ ನಮ್ದು ಹುಡುಗ ಬರ್ತಾನೆ ನಮ್ದು ಬೇಟ, ಆ ಏಕ್ ಕೋಳಿ ಚೆನ್ನಾಗೇ ಇರೋ ಕೋಳಿಗೆ ಕಟ್ ಮಾಡ್ಬಿಡಿ, ಕೊಟ್ಗಿಟ್ ಕೊಟ್ಬಿಡಿ ಕಳ್ಸು ಅಂತ ಹೇಳಿತ್ತು ನಿಮ್ಮಜ್ಜಿ. ಜಾಸ್ತಿ ಚೆನ್ನಾಗೇ ಇತ್ತು ಇಲ್ಲ, ಈಗ ಸ್ವಲ್ಪ ಆ, ಎಲ್ಲ ಚೆನ್ನಾಗೆ ಖಾಲಿ ಆಯ್ತು, ಅದಕ್ಕೆ ಕುತ್ಕೊಂಡ್ಬಿಟ್ಟೆ. ಆ ಈಗ ಕಟ್ ಮಾಡಿ ಕೊಟ್ಬಿಡ್ತೀನಿ ಇರೋ ಮಂಜ.
ಕಣ್ ಮುಲ್ಲ ಮುಲ್ಲಣ್ಣ, ಹ್ಮ್ ಜಾಸ್ತಿ ಕಟ್ ಮಾಡ್ಕೊಂಡ್ ಕೊಡು. ಹ್ಮ್ ಒಂಚೂರ ಚೆನ್ನಾಗಿ ಕಂಡವಾಗಿರೋದ್ನ ಕತ್ರಸು. ನೀನ್ ಎಂತದನ ಮೂಳ್ ಬಿಟ್ಕೊಂಡಿರೋದ್ ಪಾಳ್ ಬಿಟ್ಕೊಂಡಿರೋದ್ ಕತ್ರಸು ಸರಿ, ಏನ್ ನನ್ ತಕೊಂಡ್ ಹೋಗಲ್ಲ. ಹ್ಮ್ ನಂಗೇನ್ ಗೊತ್ತಿಲ್ಲ ಗೊತ್ತಾಗಲ್ಲ ಅಂತ ತಿಳ್ಕೊಂಡ್ ಬೇಡ, ನಂಗೂ ಗೊತ್ತಾಕೈತೆ. ಹ್ಮ್ ಅದಕ್ಕೆನ ಚೆನ್ನಾಗಿ ಕಂಡವಾಗಿರೋದ್ನ ಕಟ್ ಮಾಡ್ಕೊಂಡ್ ಕೊಡು.
<laughs> ಆಯ್ತು ಬಿಡಪ್ಪ ಮಂಜ, ನಿಮ್ದು ಬಗ್ಗೆ ನಮ್ದು ಕೇಳ್ಬಿಟ್ಟೈತೆ, ಊರ್ದು ಚೆನ್ನಾಗೆಲ್ಲ ಹೇಳ್ತೈತೆ ಇಲ್ಲ, ತುಂಬಾ ಜಾಸ್ತಿ ಆ ಬುದ್ಧಿವಂತಾಗೆ ಐತೆ ಆ ನಮ್ದು ಸೀನಪ್ಪಂದು ಬೇಟ ಅಂತ ಹೇಳ್ಬಿಟ್ಟಿ. ಹ್ಮ್ ಹ್ಮ್ ನಿಮ್ದುಗೆ ಮೋಸಗೆ ಮಾಡಕ್ಕೆ ಆಗ್ತೈತೆ ಎಲ್ಲ ಎಲ್ಲ ಚೆನ್ನಾಗೆ ಇರೋದು ಕೋಳಿಗೆ ಕಟ್ ಮಾಡಿ ಕೊಟ್ಬಿಟ್ಟೈತೆ. ಒಂದ್ ಐದು ನಿಮಿಷ ನಿಂತ್ಕೋ.
ಲೋ ಲೋ ಚರಣ ಪಾಚ, ಮುಲ್ಲ ಮುಲ್ಲಣ್ಣೆ, ಒಂದ್ ಐದ್ ನಿಮಿಷ ನಿಂತ್ಕೊಳ್ರಿ, ಕೋಳಿ ಕಟ್ ಮಾಡ್ಕೊಂಡ್ ಕೊಡ್ತೀನಿ ಅಂತ ಹೇಳಿತ್ಕೊಳು. ಹ್ಮ್ ಒಂದ್ ಐದ್ ನಿಮಿಷ ನಿಂತ್ಕೊಂಬನ. ಸ್ನೇಹಿತರೆ, ನಮ್ಮನೆಗೆ ಇವತ್ತು ಕೋಳಿ ಸಾರು. ನೀವುನು ಬರ್ರಿ, ಹಂಗೆ ನಾವ್ ಒಂದೊಂದ್ ತುತ್ತ ಊಟ ಮಾಡ್ಕೊಂಡು ಹೋಗಿವ್ರಿ. ಹಾ ಹ್ಮ್ ಸರಿ ಸರಿ, ಮುಂದಿನ ವಿಡಿಯೋದಾಗ ಸಿಗ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಹೆಂಗ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡ್ರಿ. Subscribe ಮಾಡ್ಕೊಂಡಂಗೆ ಎಷ್ಟೊಂದ್ ಜನ ನೋಡ್ತಿರ್ತೀರಾ, Subscribe ಮಾಡ್ಕೊಳ್ರಿ ದಯವಿಟ್ಟು. ನಿಮ್ಮ ಫ್ರೆಂಡ್ ಫ್ಯಾಮಿಲಿ ಹಂಗೇನ ಶೇರ್ ಮಾಡ್ರಿ, ಅವ್ರ ಕೈಲೂ Subscribe ಮಾಡಿಸ್ರಿ. ಹ್ಮ್ ಸರಿ, ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಟಾಟಾ, ಬಾಯ್ ಬಾಯ್.